ಇಂದು ನಾವು ವಿಜ್ಞಾನ ಅಧ್ಯಾಯ 9 ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆ ವಿಧಾನದ LBA ಪ್ರಶ್ನೆಗಳ ಮುಂದಿನ ಭಾಗವನ್ನು ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಬಹು ಆಯ್ಕೆ ಮತ್ತು ಬಿಟ್ಟ ಸ್ಥಳಗಳನ್ನು ಮಾಡಿದ್ದೆ. ಇವತ್ತು ಕಮೆಂಟಲ್ಲಿ ಮೆನ್ಷನ್ ಮಾಡಿದರು Part 2 ಅನ್ನು ಮಾಡಿ ಅಂತ, ಅದಕ್ಕೆ ನಾನು ಮಾಡ್ತಾ ಇದ್ದೇನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 20, ಅಕ್ಕಿಯಿಂದ ಕಲ್ಲುಗಳನ್ನು ಬೇರ್ಪಡಿಸುವುದರ ಉದ್ದೇಶವೇನು? ಉತ್ತರ, ಅನುಪಯುಕ್ತ ವಸ್ತುವನ್ನು ಉಪಯುಕ್ತ ವಸ್ತುವಿನಿಂದ ಬೇರ್ಪಡಿಸಲು. ಚಹಾ ತಯಾರಿಸುವಾಗ ಮಿಶ್ರಣದಲ್ಲಿರುವ ಚಹಾ ಎಲೆಗಳನ್ನು ಯಾವ ವಿಧಾನದಿಂದ ಪ್ರತ್ಯೇಕಿಸಲಾಗುತ್ತದೆ? ಉತ್ತರ, ಸೋಸುವಿಕೆ. ಕೆಲವೊಬ್ಬರು ಹೇಳ್ತಾರೆ ಇದನ್ನು ಶೋಧಿಸುವಿಕೆ ಅಂತೇಳಿ. ನಾನು NCERT ಬುಕ್ಕನ್ನು ನೋಡಿ ಬರೆದಿದ್ದೇನೆ, ಇದು ಸೋಸುವಿಕೆ ಆಗುತ್ತೆ. ಮಿಶ್ರಣಗಳಿಂದ ಅಂದರೆ ಇಂಗ್ಲೀಷ್ ಒಳಗೆ ಫಿಲ್ಟ್ರೇಷನ್ ಅಂತ ಅರ್ಥ. ಪ್ರಶ್ನೆ 22, ಮಿಶ್ರಣಗಳಿಂದ ಘಟಕ ವಸ್ತುಗಳನ್ನು ಬೇರ್ಪಡಿಸುವುದರ ಉದ್ದೇಶಗಳೇನು? ಉತ್ತರ, ಅಶುದ್ಧಕಾರಕ ಅಥವಾ ಹಾನಿಕಾರಕ ಘಟಕಗಳನ್ನು ತೆಗೆಯಲು, ಅಥವಾ ಉಪಯುಕ್ತವಲ್ಲದ ಘಟಕಗಳನ್ನು ತೆಗೆಯಲು, ಅಥವಾ ಉಪಯುಕ್ತ ಘಟಕಗಳನ್ನು ಪ್ರತ್ಯೇಕಿಸಲು ಬೇರ್ಪಡಿಸುವುದು ಇದರ ಉದ್ದೇಶವಾಗಿದೆ. ಪ್ರಶ್ನೆ 23, ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುತ್ತೀರಿ? ಉತ್ತರ, ಬೇಳೆಯಲ್ಲಿರುವ ಧೂಳಿನ ಕಣಗಳನ್ನು ನೀರಿನಿಂದ ತೊಳೆಯುವ ಮೂಲಕ ತೆಗೆದುಹಾಕಲಾಗುತ್ತದೆ. ಆದರೆ ಹಗುರವಾದ ಧೂಳಿನ ಕಣಗಳು ಅಥವಾ ಹೊಟ್ಟು ತೇಲುತ್ತದೆ. ಈ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಕೊಳಕು ನೀರನ್ನು ಬಸುವಿಕೆ ವಿಧಾನದಿಂದ ತೆಗೆದುಹಾಕಬಹುದು. ಬೇಳೆಗಳನ್ನು ಕೆಳಭಾಗದಲ್ಲಿ ಬಿಡಬಹುದು. ಪರ್ಯಾಪ್ತ ದ್ರಾವಣ ಎಂದರೇನು? ಒಂದು ನಿರ್ದಿಷ್ಟ ತಾಪದಲ್ಲಿ ಗರಿಷ್ಠ ಪ್ರಮಾಣದ ದ್ರಾವ್ಯವನ್ನು ಕರಗಿಸಿಕೊಂಡು ದ್ರಾವಕ ಒಳಗೊಂಡ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಎನ್ನುವರು. ಸಾಂದ್ರೀಕರಣ ಎಂದರೇನು? ತಂಪು ಮಾಡುವುದರಿಂದ ನೀರು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ವಿದ್ಯಮಾನಕ್ಕೆ ಸಾಂದ್ರೀಕರಣ ಎನ್ನುವರು. ಆವೀಕರಣ ಎಂದರೇನು? ಶಾಖದಿಂದ ನೀರು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುವ ವಿದ್ಯಮಾನಕ್ಕೆ ಆವೀಕರಣ ಎನ್ನುವರು. ಪ್ರಶ್ನೆ 27, ಸೋಸುವಿಕೆ ಎಂದರೇನು? ಉತ್ತರ, ಅತಿ ಚಿಕ್ಕ ರಂಧ್ರಗಳುಳ್ಳ ಸೋಸುವ ಸಲಕರಣೆಯನ್ನು ಬಳಸಿ ನೀರಿನಲ್ಲಿರುವ ಅಶುದ್ಧ ಕಾರಕಗಳನ್ನು ಬೇರ್ಪಡಿಸುವ ವಿಧಾನವನ್ನು ಸೋಸುವಿಕೆ ಎನ್ನುವರು. ನಾಲ್ಕನೇ ರೋಮನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು, ಇವುಗಳೆಲ್ಲ 1 ಅಂಕದ ಪ್ರಶ್ನೆಗಳಾಗಿವೆ. ಪ್ರಶ್ನೆ 28, ತೂರುವಿಕೆ ಎಂದರೇನು? ಅದನ್ನು ಎಲ್ಲಿ ಬಳಸಲಾಗುತ್ತದೆ? ಉತ್ತರ, ತೂರುವಿಕೆ ಎನ್ನುವುದು ಗಾಳಿಯಿಂದ ಅಥವಾ ಗಾಳಿಯನ್ನು ಬೀಸುವ ಮೂಲಕ ಮಿಶ್ರಣದ ಹಗುರವಾದ ಘಟಕಗಳಿಂದ ಭಾರವಾದ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ. ಭಾರವಾದ ಧಾನ್ಯಗಳಿಂದ ಹೊಟ್ಟಿನಂಥ ಹಗುರವಾದ ಕಲ್ಮಶಗಳನ್ನು ಬೇರ್ಪಡಿಸಲು ಬಳಸುತ್ತಾರೆ. ಇದನ್ನು ಸಾಮಾನ್ಯವಾಗಿ ರೈತರು ಬಳಸುತ್ತಾರೆ.
ಪ್ರಶ್ನೆ 29, ಬಡಿಯುವಿಕೆ ಎಂದರೇನು? ಇದನ್ನು ಯಾವ ಸಂದರ್ಭದಲ್ಲಿ ಬಳಸುವರು? ಪೈರಿನಿಂದ ಕಾಳುಗಳನ್ನು ಬೇರ್ಪಡಿಸಲು ಪೈರನ್ನು ಗಟ್ಟಿ ವಸ್ತುವಿನ ಮೇಲೆ ಬಡಿಯುವ ಕ್ರಿಯೆಗೆ ಬಡಿಯುವಿಕೆ ಎನ್ನುವರು. ಅಥವಾ ಧಾನ್ಯಗಳನ್ನು ಪೈರುಗಳಿಂದ ಬೇರ್ಪಡಿಸಲು ಬಳಸುವ ಕ್ರಿಯೆಯೇ ಬಡಿಯುವಿಕೆ. ಇದನ್ನು ರೈತರು ಧಾನ್ಯದ ಬೀಜಗಳನ್ನು ಪೈರುಗಳಿಂದ ಬೇರ್ಪಡಿಸಲು ಬಳಸುತ್ತಾರೆ. ಪ್ರಶ್ನೆ 30, ಬಡಿಯುವಿಕೆ ಮತ್ತು ತೂರುವಿಕೆ ವಿಧಾನಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ನಾನೇನು ಮಾಡಿದ್ದೇನೆ, ಮೇಲೆ ಕೆಳಗೆ ಬರೆದಿದ್ದೇನಲ್ವ, ವ್ಯತ್ಯಾಸ ಕೇಳಿದರೆ ನೀವೇನು ಮಾಡಿರಿ, ನಡುವೆ ಒಂದು ಲೈನನ್ನು ಹಾಕಿ ಈ ಕಡೆ ಬಡಿಯುವಿಕೆ ಈ ಕಡೆ ತೂರುವಿಕೆ ಹಾಕ್ಕೊಂಡ್ರೆ ನಿಮಗೆ ಬೇಗ ಮಾರ್ಕ್ಸ್ ಅಟ್ರಾಕ್ಟಿವ್ ಆಗಿ ಸಿಗ್ತದೆ. ಬಡಿಯುವಿಕೆ ಇದು ಧಾನ್ಯದ ಬೀಜಗಳನ್ನು ಪೈರುಗಳಿಂದ ಬೇರ್ಪಡಿಸುವ ಕ್ರಿಯೆ. ಈ ಕ್ರಿಯೆಯಲ್ಲಿ ಪೈರುಗಳನ್ನು ಗಟ್ಟಿಯಾದ ನೆಲಕ್ಕೆ ಬಡಿಯಲಾಗುತ್ತದೆ. ತೂರುವಿಕೆ ಇದು ಧಾನ್ಯಗಳಿಂದ ಹೊಟ್ಟನ್ನು ಬೇರ್ಪಡಿಸುವ ಕ್ರಿಯೆ. ಇದರಲ್ಲಿ ಗಾಳಿಯ ಸಹಾಯದಿಂದ ಧಾನ್ಯಗಳಲ್ಲಿರುವ ಹೊಟ್ಟನ್ನು ಬೇರ್ಪಡಿಸಲಾಗುತ್ತದೆ. ಇದು 2 ಮಾರ್ಕ್ಸ್ ಕ್ವಶನ್ ಆದದ್ರಿಂದ ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಪಾಯಿಂಟನ್ನು ನೀವು ಸೇರಿಸ್ಕೊಳ್ಬೇಕಾಗುತ್ತೆ. ಬಡಿಯುವಿಕೆಯ ನಂತರ ತೂರುವಿಕೆಯನ್ನು ಮಾಡಲಾಗುತ್ತದೆ ಅಂತ ಇದಕ್ಕೆ ಬರ್ಕೊಳ್ಳಿ. ತೂರುವಿಕೆಯ ಒಳಗೆ ಮೊದಲನೆಯ ಹಂತವಾದ ನಂತರ ತೂರುವಿಕೆಯನ್ನು ಕೈಗೊಳ್ಳಲಾಗುತ್ತದೆ. ಮೊದಲನೇ ಹಂತ ಯಾವುದು? ಬಡುವಿಕೆಯ ನಂತರ ತೂರುವಿಕೆಯನ್ನು ಮಾಡಲಾಗುತ್ತದೆ. ನಿಮಗೆ ಇನ್ನೂ ಕನ್ಫ್ಯೂಷನ್ಸ್ ಇತ್ತು ಅಂದರೆ ಬುಕ್ಕಿಂದ ನೀವೇ ಸ್ವತಃ ಒಂದು ವಾಕ್ಯವನ್ನು ಮಾಡಿ ಇದಕ್ಕೆ ಉತ್ತರವನ್ನು ಬರೆದುಕೊಳ್ಳಿ. ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಅಂದರೆ ಇದೇನು 4 ಮಾರ್ಕ್ಸ್ ಕ್ವಶನ್ಸ್. ಪ್ರಶ್ನೆ 31, ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನವನ್ನು ವಿವರಿಸಿ ಅಂತ ಹೇಳಿದರೆ, ನೀವು ನಾನು ಇದನ್ನು ಉದ್ದಕ್ಕೆ ಬರೆದಿದ್ದೀನಲ್ವ, ನೀವು ಮಾರ್ಕ್ಸನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡು ಹೆಚ್ಚಿಗೆ ಮಾರ್ಕ್ಸ್ ಗಳಿಸ್ಬೇಕಂದ್ರೆ ಏನು ಮಾಡಿರಿ, ಪಾಯಿಂಟ್ ವೈಸನ್ನು ಬರ್ಕೊಂಡು ಬರೀರಿ, ಮಾರ್ಕ್ಸ್ ಆಬ್ವಿಯಸ್ ಆಗಿ ನಿಮಗೆ ಸಿಗ್ತದೆ. ಉತ್ತರ, ಸಮುದ್ರದ ನೀರನ್ನು ಆಳವಿಲ್ಲದ ಗುಂಡಿಯಲ್ಲಿ ಸಂಗ್ರಹಿಸಿದಾಗ ಆ ನೀರು ನಿಧಾನವಾಗಿ ಆವಿಯಾಗುತ್ತದೆ. ಕೆಲವು ದಿನಗಳಲ್ಲಿ ನೀರು ಸಂಪೂರ್ಣ ಆವಿಯಾಗಿ ಘನರೂಪದ ಲವಣಗಳು ಉಳಿಯುತ್ತವೆ. ಈ ಲವಣಗಳ ಮಿಶ್ರಣವನ್ನು ಪುನಃ ಶುದ್ಧೀಕರಿಸಿ ಸಾಮಾನ್ಯ ಉಪ್ಪನ್ನು ಪಡೆಯಲಾಗುವುದು. 32, ಮರಳು ಮತ್ತು ಉಪ್ಪಿನ ಮಿಶ್ರಣದಿಂದ ಘಟಕ ವಸ್ತುಗಳನ್ನು ಬೇರ್ಪಡಿಸುವ ವಿಧಾನವನ್ನು ವಿವರಿಸಿ. ಮರಳು ಮತ್ತು ಉಪ್ಪಿನ ಮಿಶ್ರಣವನ್ನು ಒಂದು ಬೀಕರ್ನಲ್ಲಿಟ್ಟು ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ಸಮಯ ಬೀಕರನ್ನು ಹಾಗೆ ಬಿಡಿ. ಮರಳು ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ. ಬಸುವಿಕೆ ಅಥವಾ ಸೋಸುವಿಕೆಯ ವಿಧಾನದಿಂದ ಮರಳನ್ನು ಪ್ರತ್ಯೇಕಿಸಬಹುದು. ಬಸಿದ ದ್ರವದಿಂದ ಉಪ್ಪು ಮತ್ತು ನೀರನ್ನು ಬೇರ್ಪಡಿಸಬೇಕಾಗುವುದು. ಈ ದ್ರವದಿಂದ ಒಂದು ಕೆಟಲ್ಗೆ ವರ್ಗಾಯಿಸಿ ಮುಚ್ಚಳ ಹಾಕಿ ಕೆಟಲ್ನ ನಾಳದಿಂದ ಹಬೆ ಬರುವುದನ್ನು ಗಮನಿಸಬಹುದು. ಲೋಹದ ಒಂದು ತಟ್ಟೆಯಲ್ಲಿ ಕೆಲವು ಮಂಜುಗಡ್ಡೆಯ ತುಂಡುಗಳನ್ನಿಡಿ. ಲೋಹದ ತಟ್ಟೆಯನ್ನು ಕೆಟಲ್ನ ನಾಳದ ಸ್ವಲ್ಪ ಮೇಲೆ ಇಡಿ. ಕೆಟಲ್ನ ಎಲ್ಲ ನೀರು ಕುದಿದು ಹೋಗಲು ಬಿಡಿ. ಮಂಜುಗಡ್ಡೆಯಿಂದ ತಂಪಾದ ಲೋಹದ ತಟ್ಟೆಗೆ ಹಬೆ ತಗುಲಿದಾಗ ಅದು ಸಾಂದ್ರಗೊಂಡು ದ್ರವರೂಪದ ನೀರನ್ನು ಉಂಟು ಮಾಡುತ್ತದೆ.
ಎಲ್ಲ ನೀರು ಆವಿಯಾದ ಮೇಲೆ ಕೆಟಲ್ನಲ್ಲಿ ಉಪ್ಪು ಉಳಿಯುತ್ತದೆ. ಪ್ರಶ್ನೆ 33, ಮಣ್ಣು ಮಿಶ್ರಿತ ನೀರಿನಿಂದ ಸ್ವಚ್ಛ ನೀರನ್ನು ಪಡೆಯುವ ವಿಧಾನವನ್ನು ವಿವರಿಸಿ. ಉತ್ತರ: ಮಣ್ಣು ಮಿಶ್ರಿತ ನೀರನ್ನು ಒಂದು ಲೋಟದಲ್ಲಿ ಸಂಗ್ರಹಿಸಿ ಅರ್ಧ ಗಂಟೆ ಕದಲದಂತೆ ಇಡಿ. ಗುರುತ್ವ ಬಲದ ಬೇರ್ಪಡಿಸುವಿಕೆಯ ವಿಧಾನದಿಂದ ಭಾರವಾದ ಮಣ್ಣಿನ ಕಣಗಳು ಲೋಟದ ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ. ಬಸುವಿಕೆಯ ವಿಧಾನದಿಂದ ಮೇಲ್ಭಾಗದ ತಿಳಿ ನೀರನ್ನು ಎರಡನೆಯ ಲೋಟಕ್ಕೆ ಹಾಕಿ. ಎರಡನೆಯ ಲೋಟದಲ್ಲಿರುವ ನೀರು ಇನ್ನೂ ಮಣ್ಣು ಮಿಶ್ರಿತವಾಗಿದ್ದರೆ ಬಟ್ಟೆಯ ತುಂಡಿನ ಸಹಾಯದಿಂದ ನೀರನ್ನು ಸೋಸಿ. ಸೋಸುವಿಕೆಯ ನಂತರವೂ ನೀರು ಮಣ್ಣು ಮಿಶ್ರಣವಾಗಿದ್ದರೆ ಅದನ್ನು ಸೋಸು ಕಾಗದದ ಸಹಾಯದಿಂದ ಸೋಸಿ. ಮಿಶ್ರಣದಲ್ಲಿರುವ ಘನ ಕಣಗಳು ಇದರ ಮೂಲಕ ಹಾದು ಹೋಗದೆ ಕಾಗದದ ಮೇಲೆಯೇ ಉಳಿಯುವವು. ಈ ಮೇಲ್ಕಂಡ ಹಂತಗಳಿಂದ ಮಣ್ಣು ಮಿಶ್ರಿತ ನೀರಿನಿಂದ ಸ್ವಚ್ಛವಾದ ನೀರನ್ನು ಪಡೆಯಬಹುದು. ಇದನ್ನು ಪಾಯಿಂಟ್ಸ್ ಮಾಡಿ ಬರೆದ್ರೆ ನಿಮಗೆ ನಿಜವಾಗ್ಲೂ ಮಾರ್ಕ್ಸ್ ಸಿಗುತ್ತೆ. ಪ್ರಶ್ನೆ 34, ಗೋಧಿ ಹಿಟ್ಟಿನಲ್ಲಿ ಮಿಶ್ರಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ? ಹೌದು ಎಂದಾದರೆ ಇದನ್ನು ಹೇಗೆ ಮಾಡುವಿರಿ? ಹೌದು, ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಪ್ರತ್ಯೇಕಿಸಲು ಸಾಧ್ಯವಿದೆ. ಜರಡಿ ಪ್ರಕ್ರಿಯೆಯಿಂದ ಇದನ್ನು ಮಾಡಬಹುದು. ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಜರಡಿ ಮೂಲಕ ಹಾದು ಹೋಗುವಂತೆ ಮಾಡಿದರೆ ಗೋಧಿ ಹಿಟ್ಟಿನ ಕಣಗಳು ಜರಡಿಯ ಮೂಲಕ ಹಾದು ಹೋಗುತ್ತದೆ. ಸಕ್ಕರೆ ಕಣಗಳನ್ನು ಜರಡಿಯಲ್ಲಿ ಉಳಿಸಿಕೊಳ್ಳುತ್ತದೆ. ಸೋಸುವಿಕೆಯ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಎಂದು ಹೇಳಿದರೆ ಇಲ್ಲಿ ಹಾಕಿದ್ದೀವಿ. ಇದು ಕ್ಲಿಯರಾಗಿ ಕಂಡಿಲ್ಲ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿದೆ, ನೀವು ಅದನ್ನು ರೆಫರ್ ಮಾಡಿ ಹಾಕ್ಕೋಬೋದು. ಧನ್ಯವಾದಗಳು.